ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೇ ಹೇಗಿತ್ತು ಅಂತ ನೋಡೋಣ. ಸೊ ಈಗ ಏನಂತ ಹೇಳಿದ್ರೆ, ಮಾರ್ಕೆಟು ಝೋನ್ ಟು ಝೋನ್ ಪಕ್ಕಾ ಹೋಗ್ತಾ ಇದೆ. ಸೊ ನೀವು ಹೇಗಿದೆ ಅಂತ ಹೇಳಿದ್ರೆ, ಬೆಳಿಗ್ಗೆನೆ ನಾವು ಥಿಯರಿ ಕೊಟ್ಟಿದ್ವಿ. ಸೊ ನಮ್ಮ ಥಿಯರಿ ಪ್ರಕಾರ ಮಾರ್ಕೆಟ್ ಇವತ್ತು ನಾವು ನೋಡ್ಬೇಕಾಗಿರೋದು PE side ಅಂತ. ಸೊ ಬೆಳಿಗ್ಗೆ ಮಾರ್ನಿಂಗ್ PE ಸೈಡಲ್ಲಿ ಒಂದು ಟ್ರೇಡ್ ಕಂಪ್ಲೀಟ್ ಮಾಡಿದ್ವಿ. ಕರೆಕ್ಟಾಗಿ ನಮ್ಮ ಝೋನಲ್ಲೇ ಸ್ಟಾಪ್ ಆಗಿದೆ. ಸೊ ಈ ಝೋನ್ ಹತ್ರನೇ ಪರ್ಫೆಕ್ಟಾಗಿ ನಿಂತು ಇಲ್ಲಿಂದನೇ ರಿವರ್ಸ್ ಆದಂತಹ ಮಾರ್ಕೆಟು ತಿರ್ಗಾ ಈ ರ್ಯಾಲಿಯನ್ನ ಕೊಟ್ಟಿದೆ. ಈ ರ್ಯಾಲಿ ಆದ್ಮೇಲಿಂದ ಇಲ್ಲಿ ನೋ ಟ್ರೇಡ್, ಯಾಕೆಂದ್ರೆ ಏನೂ ಮೊಮೆಂಟಮ್ ಇಲ್ಲ. ಇದು ಎರಡೇ ಎರಡು ಟ್ರೇಡ್ ಇದ್ದಿದ್ದು ಇವತ್ತು. ಆ ಎರಡು ಟ್ರೇಡ್ ಅನ್ನ ಚೆನ್ನಾಗಿ ಮಾಡಿದ್ವಿ. ಯಾಕೆಂದ್ರೆ ಅದಾದ್ಮೇಲಿಂದ ಯಾವ ಟ್ರೇಡು ಇರಲಿಲ್ಲ, ಕ್ಲಾಸ್ ಮಾಡ್ತಾ ಕೂತ್ಕೊಂಡ್ವಿ ಅಷ್ಟೇ, ಮತ್ತೆ ಏನು ಮಾಡಲಿಲ್ಲ. ಸೊ ಇದು ಏಕೆ ಆಯ್ತು ಅಂತ ನೋಡಿದ್ರೆ, ಈಗ ಜಸ್ಟ್ ನಿಮ್ಗೆ ನೋಡಿ ಈ ರೀತಿ ಇದೆ ಅಂತ ಇಟ್ಕೊಳ್ಳಿ ಚಾರ್ಟ್. ಸೊ ಈ ಚಾರ್ಟ್ ಇದ್ರೆ ನೀವೇನ್ ಡಿಸಿಷನ್ ಮಾಡ್ತೀರಿ? ಸೊ ಈಗ ಇದು ಚಾರ್ಟ್, ಈ ಚಾರ್ಟ್ ಅಲ್ಲಿ ನೀವೇನ್ ಡಿಸಿಷನ್ ಸರ್, ನೀವೆಲ್ಲರೂ ಸ್ಟಾಪ್ ಲಾಸ್ ಕೊಡೋಕ್ಕೂ ರೆಡಿ ಇದ್ದೀರಿ. ಯಾಕೆ ಅಂತ ಹೇಳಿ ನೀವು ಹೇಳ್ತೀರಿ, ಸ್ಟಾಪ್ ಲಾಸ್ ಆದ್ರೂ ಪರವಾಗಿಲ್ಲ ಸರ್, ಟಾರ್ಗೆಟ್ ಹಾಗೆ ಬರುತ್ತೆ, ಒಂದ ಯುದ್ಧದಲ್ಲಿ ಗೆಲ್ಲಬೇಕು ಇಲ್ಲ ಸೋಲ್ಬೇಕು ಅಂತ ನೀವು ಟಾರ್ಗೆಟ್ ಕೊಟ್ಟು ತಗೊಳಕ್ಕೂ ಅಥವಾ ಸ್ಟಾಪ್ ಲಾಸ್ ಕೊಡೋಕ್ಕೂ ರೆಡಿ ಇರ್ತೀರಿ. ಅಂದ್ರೆ ನೀವು ಕೆಲವರೆಲ್ಲ 50 ಪಾಯಿಂಟ್ 60 ಪಾಯಿಂಟ್ ಎಲ್ಲ ಸ್ಟಾಪ್ ಲಾಸ್ ಕೊಟ್ಟಿದ್ದಾರೆ ಇವತ್ತು. ಬೇಕಿದ್ರೆ ಅವರ ಇದು ತೆಗೆದು ನೋಡಿದ್ರೆ, ಇವತ್ತಿನ ಟ್ರೇಡಿಂಗ್ ಅಲ್ಲಿ ತೆಗೆದು ನೋಡಿದ್ರೆ, ಒಂದು ಯಾವ್ದಾದ್ರು ಲಾಟ್ ತಗೊಂಡಿದ್ದನ್ನ ಬಿಟ್ಟು ತಿರ್ಗಾ ಹಿಡಿದು ತಿರ್ಗಾ ಮಾಡಿ ತಿರ್ಗಾ ಬಿಟ್ಟು ಕೊನೆಗೆ ಟೋಟಲಿ ನೋಡಿದಾಗ ಒಂದು 50ರಿಂದ 60 ಪಾಯಿಂಟ್ ಸ್ಟಾಪ್ ಲಾಸ್ ಕೊಟ್ಟಿದ್ದಾರೆ. ಅಂದ್ರೆ ಕಮ್ಮಿ ಕಮ್ಮಿ 4,000 ರೂಪಾಯಿವರೆಗೆ ಒಂದು ಲಾಟ್ ಅಲ್ಲಿ ಲಾಸ್ ಮಾಡ್ಕೊಳ್ಳೋಕೆ ರೆಡಿ ಇದ್ದಾರೆ. ಅಂದ್ರೆ ಲಾಸ್ ಮಾಡ್ಕೊಳ್ಳೋದು ನಮಗೆ ಪ್ರಾಬ್ಲಮ್ ಇಲ್ಲ, ಲಾಸ್ ಮಾಡೋಕ್ಕೆ ರೆಡಿ ಇದ್ದೇ ನಾವು ಟ್ರೇಡಿಂಗಿಗೆ ಬಂದಿದ್ದೀವಿ. ಯಾಕೆ ನಮ್ಗೆ ಗೊತ್ತಿದೆ ಟ್ರೇಡಿಂಗ್ ಅಂದ್ರೆ ರಿಸ್ಕ್ ಇದೆ, ರಿಸ್ಕ್ ಇದ್ರೆ ಲಾಸ್ ಇದ್ದೇ ಇದೆ, ಅದೇ ತರ ಪ್ರಾಫಿಟ್ ಇರುತ್ತೆ ಅಂತ ಗೊತ್ತಿದೆ. ಆ ಗೊತ್ತಿದ್ರು ಸಹ ನಾವು ಲಾಸ್ ಕೊಡೋಕ್ಕೂ ಕರೆಕ್ಟ್ ಆಗಿದ್ರು ಸಹ ನಾವು ಎಲ್ಲಿ ಕೊಡಬೇಕು ಅನ್ನೋದು ನಮ್ಗೆ ಗೊತ್ತಿರಬೇಕು. ಲಾಸ್ ಕೊಡಕ್ ರೆಡಿ, ಅದು ಎಲ್ಲಿ ಕೊಡಬೇಕು, ಯಾಕೆ ಕೊಡಬೇಕು, ಹೆಂಗ್ ಕೊಡಬೇಕು ಅನ್ನೋದನ್ನ ಗೊತ್ತಿರಬೇಕು. ಅದು ಗೊತ್ತಿಲ್ಲದೆ ಹೋದ್ರೆ ಏನಾಗೋಗುತ್ತೆ, ನಾವು ಸ್ಟಾಪ್ ಲಾಸ್ ಅನ್ನ ಎಲ್ಲೆಲ್ಲೋ ಇಡ್ತೀವಿ, ಎಲ್ಲೆಲ್ಲೋ ಎಂಟ್ರಿ ಆಗ್ತೀವಿ. ನೋಡಿ, ನಾನು ಯಾವತ್ತೂ ಹೇಳ್ತಾ ಇರ್ತೀನಿ, ಎಂಟ್ರಿ ಕರೆಕ್ಟಾಗಿ ಆದ್ರೆ ಸ್ಟಾಪ್ ಲಾಸ್ ಹಿಟ್ ಆಗಲ್ಲ. ಎಂಟ್ರಿ ಕರೆಕ್ಟಾಗಿ ಆಗ್ಲಿಲ್ಲ ಅಂದ್ರೆ ಸ್ಟಾಪ್ ಲಾಸ್ ಹಿಟ್ ಆಗುತ್ತೆ. ಓಕೆನಾ? ಎಂಟ್ರಿ ಯಾವಾಗ ಕರೆಕ್ಟ್ ಆಗುತ್ತೆ ಅಂತ ಕೇಳಿದ್ರೆ, ನಿಮಗೆ ಮಾರ್ಕೆಟ್ ಡೈರೆಕ್ಷನ್ ಕರೆಕ್ಟಾಗಿ ಗೊತ್ತಿದ್ರೆ ಮಾತ್ರ ಗೊತ್ತಾಗುತ್ತೆ. ಮಾರ್ಕೆಟ್ ಡೈರೆಕ್ಷನ್ ನಿಮಗೆ ಕರೆಕ್ಟಾಗಿ ಅನಾಲಿಸಿಸ್ ಮಾಡಕ್ ಗೊತ್ತಾದ್ರೆ ನಿಮಗೆ ಎಂಟ್ರಿ ಸಿಗುತ್ತೆ, ಸ್ಟಾಪ್ ಲಾಸ್ ಸಿಗುತ್ತೆ. ಮತ್ತೆ ಕೆಲವರು ಏನಂತ ಹೇಳಿದ್ರೆ ಓವರ್ ಆಗಿ ಎಲ್ಲ ಥಿಂಕ್ ಮಾಡಿ ಎಲ್ಲ ಮಾಡ್ತಾರೆ ಸರ್, ನನಗೆ ಗೊತ್ತಿಲ್ಲ, maybe they are right, they are not be right. Monthly, weekly ಎಲ್ಲ ಹಾಕೊಳ್ತಾರೆ, time frame, bigger time frame ಅಂತೇಳಿ 2 ಅವರ್ಸು 4 ಅವರ್ಸು ಎಲ್ಲ ಹಾಕೊಳ್ತಾರೆ. ಎಲ್ಲ ಹಾಕೊಂಡು ಟ್ರೇಡ್ ಮಾಡಕ್ ಕೂಡ್ತಾರೆ. ಕೂತ್ಕೊಳ್ಳೋದು ಯಾವುದಕ್ಕೆ? intraday ಗೆ. ಓಕೆನಾ? intraday ನಲ್ಲಿ ಕೂತಾಗ ಫಾರ್ ಎಕ್ಸಾಂಪಲ್ ಹೇಳೋದು, ಮಂತ್ಲಿ ಲೈನು ಇಲ್ಲಿದೆ.
ನಾವು ಟ್ರೇಡ್ ಮಾಡ್ತಿರೋ ದಿನ ಇಲ್ಲಿದೆ, ಟ್ರೇಡಿಂಗ್ ಕ್ಯಾಂಡಲ್ ಇಲ್ಲಿ ಆಗ್ತಾ ಇದೆ. ನಾವು ಏನು ಡಿಸಿಷನ್ ಮಾಡಬೇಕು? ಇದು ಮಂತ್ಲಿ ಲೈನ್ಗಿಂತ ಕೆಳಗಿದೆ. ಸೊ ಮಂತ್ಲಿ ಲೈನ್ವರೆಗೆ ಬರುತ್ತೆ ಅಂತ ನಾವು ಕಾಲ್ ತಗೊಳಕ್ಕಾಗುತ್ತಾ? ಆಗಲ್ಲ. ಸೊ ಮಂತ್ಲಿ ಲೈನ್ ವೇಸ್ಟ್ ಆಗುತ್ತೆ. ಓಕೆ, ವೀಕ್ಲಿ ಲೈನ್ ಅಂತ ತಗೊಳ್ಳೋಣ. ವೀಕ್ಲಿ ಲೈನ್ ಅಂತ ತಗೊಂಡಾಗ ವೀಕ್ಲಿ ಲೈನ್ ಇಲ್ಲೂ ಇರ್ಬೋದು ಅಥವಾ ಇಲ್ಲೇ ಇರ್ಬೋದು. ಸೊ ಸಪೋರ್ಟ್ ತಗೊಳ್ತಿದೆ ಅಂತ ನಾವು ಸಿ ತಗೊಳಕ್ಕಾಗತ್ತಾ? ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, intraday ಅಂದ್ರೆ ಬೆಳಿಗ್ಗೆ ಓಪನ್ ಆಗಿರೋಂತಹ ಮಾರ್ಕೆಟು ಕ್ಲೋಸಿಂಗ್ ಎಲ್ಲ ಆಗುತ್ತೆ ಅಂತ ಪ್ರಶ್ನೆ, ಕರೆಕ್ಟ್ ಅಲ್ವಾ? ಸೊ ಕ್ಲೋಸಿಂಗ್ ಆಗೋದ್ರೊಳಗೆ ಈಗ ಫಾರ್ ಎಕ್ಸಾಂಪಲ್ ನಿಮ್ದಿದು ವೀಕ್ಲಿ ಲೈನ್ ಅಂತ ಇಟ್ಕೊಳ್ಳೋಣ. ಇದು ವೀಕ್ಲಿ ಲೈನ್. ಮಾರ್ಕೆಟ್ ಓಪನ್ ಆಗಿ ಕೆಳಗೆ ಬರಬಾರ್ದ? ಬಂದಿರುತ್ತೆ. ಅರೆ ಕ್ಲೋಸಿಂಗ್ ಆಗ್ಬೇಕಾದ್ರೆ ಏನಾಗಿರುತ್ತೆ? ಒಳಗೆ ಬಂದು ಕ್ಲೋಸ್ ಆಗಿರುತ್ತೆ. ವೀಕ್ಲಿ ಲೈನ್ ಅನಾಲಿಸಿಸ್ ಮಾಡೋರು ಏನ್ ಹೇಳ್ತಾರೆ? ವೀಕ್ಲಿ ಲೈನ್ ಅಲ್ಲಿ ನೋಡ್ಬೇಕಾದ್ರೆ ಮಾರ್ಕೆಟ್ ಒಳಗೆ ಕ್ಲೋಸ್ ಇದೆ, ಬ್ರೇಕ್ ಆಗಿ ಕ್ಲೋಸ್ ಕೊಟ್ಟಿಲ್ಲ, ಸೊ ಮಾರ್ಕೆಟ್ ಇನ್ನೂ ಈ ಸಪೋರ್ಟ್ ಅನ್ನ ರೆಸ್ಪೆಕ್ಟ್ ಮಾಡ್ತಾ ಇದೆ ಅಂತ ಹೇಳ್ತಾರೆ. ಆದ್ರೆ ಬೆಳಿಗ್ಗೆ ನಮ್ಗೆ ಇಲ್ಲೊಂದು ಪುಟ್ ಸಿಕ್ಕಿರುತ್ತೆ, ಅದಾದ್ಮೇಲೆ ಇನ್ನೊಂದು ಕಾಲ್ ಸಿಕ್ಕಿರುತ್ತೆ. ಸೊ ಈ ಟ್ರೇಡು intraday ಅವ್ರಿಗೆ ಮಿಸ್ ಆಗಿರುತ್ತೆ. ಸೊ ಅವ್ರು ವೀಕ್ಲಿ ನೋಡ್ತಾ ಹೋದ್ರೆ, ಅಂದ್ರೆ ನಾನು ಏನ್ ಹೇಳಕ್ ಬರ್ತೀನಿ, ನೀವು ಕಲಿಬೇಕು ಕರೆಕ್ಟ್. ನಮ್ಮ intraday ಗೆ ಏನ್ ಅಗತ್ಯ ಇದೆ ಅದನ್ನ ಕಲ್ತ್ರೆ ನಿಮ್ ಕೈಲಿ ಟ್ರೇಡ್ ಮಾಡಕ್ಕಾಗತ್ತೆ. ಅಗತ್ಯಕ್ಕಿಂತ ಜಾಸ್ತಿ ಕಲ್ತ್ರೆ, ಈಗ ಫಾರ್ ಎಕ್ಸಾಂಪಲ್ ಹೇಳೋದು, ಇವ್ರಿಗೆ ಸರ್ ಎಂ ವಿಶ್ವೇಶ್ವರಯ್ಯ ಅವ್ರಿಗೆ ಪಾಠ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತೆ, ಟೀಚಿಂಗ್ ಮಾಡಕ್ ಆಗ್ಲಿಲ್ಲ ಅಂತೆ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ. ಯಾಕೆ ಅಂತ ಹೇಳಿದ್ರೆ ಅವರ ನಾಲೆಜು ಹೈ ಇದೆ, ಆಯ್ತಾ, ಮಕ್ಕಳಿಗೆ ಲೋ ಇದೆ. ಆ ಲೋ ನಾಲೆಜ್ಗೆ ಅವ್ರು ತಲುಪ್ಸೋಕೆ ಬಹಳ ಕಷ್ಟ ಆಯ್ತಿತ್ತು. ಯಾಕೆ ಅಂತ ಹೇಳಿದ್ರೆ ಅವ್ರದ್ದೊಂದು ನಾಲೆಜ್ ಹೈ ಲೆವೆಲ್ ನಾಲೆಜ್ಗೆ ಮಕ್ಕಳಿಗೆ ಜೀರ್ಣ ಆಗಲ್ಲ, ಮಕ್ಕಳ ಲೆವೆಲ್ಗೆ ಅವ್ರಿಗೆ ಇಳಿಲಿಕ್ಕೆ ಆಗ್ಲಿಲ್ಲ ಅಂತೆ. ಆಮೇಲಿಂದ ಅವ್ರು ಟೀಚಿಂಗ್ ಪ್ರೊಫೆಷನ್ ಅನ್ನೇ ಬಿಟ್ರು ಅಂತ ಅವರ ಬುಕ್ಕಲ್ಲಿ ಬರ್ದಿದ್ರು. ಅಂದ್ರೆ ಕೆಲವು ಸಲ ಹೈ ಎಂಡ್ ಅಲ್ಲಿ ನಾವು ಕ್ಲಾಸ್ ತಗೊಂಡು ಕೋರ್ಸ್ ಮಾಡಿ ಎಲ್ಲ ಬರ್ತೀವಿ. ಅದರಿಂದ ಏನಾಗುತ್ತೆ, ದಿನನಿತ್ಯಕ್ಕೆ ಏನ್ ಬೇಕು ಅದು ನಾವು ಮಾಡಿರಲ್ಲ. ಸೊ ದಿನನಿತ್ಯಕ್ಕೆ ಏನ್ ಅಗತ್ಯ ಇದೆ ಅದನ್ನ ಮಾಡಿದ್ರೆ ನಮ್ಗೆ ಒಳ್ಳೆ ರೀತಿಯಲ್ಲಿ ಬರುತ್ತೆ ಅಂತ ಹೇಳ್ತಾ, ಇವತ್ತಿನ ಡೇ ನಮ್ಗೆ ಆಲ್ರೆಡಿ ಇವತ್ತು ಬಂಪರ್ ಸೂಪರ್ ಡೇ. ಯಾಕೆ ನೋಡಿ, ಬೆಳಗ್ಗೆಯಿಂದ ಬರೀ ಸ್ಕ್ರೀನ್ ಶಾಟ್ಸ್ ಕಡೆ ಗ್ರೂಪಲ್ಲಿ ನೀವು ನೋಡ್ಬೋದು, ಜನರಲ್ ಗ್ರೂಪಲ್ಲಿ ಬೆಳಗ್ಗೆನೆ ಶುರು ಆಗಿದೆ, 10:08 ಶುರು ಏನು ಸಿನಲ್ಲಿ ಆಯ್ತಾ, 20 ಪಾಯಿಂಟು 30 ಪಾಯಿಂಟು ಕ್ಯಾಪ್ಚರ್ಡ್ ಆಯ್ತು. ಅದಾದ್ಮೇಲಿಂದ ಏನಾಯ್ತು, ಅದಾದ್ಮೇಲಿಂದ ಮಧ್ಯಾಹ್ನನೇ ಬೆಳಿಗ್ಗೆನೆ ಸಿನಲ್ಲಿ ಎಂಟ್ರಿ 177 210, ಬೆಳಿಗ್ಗೆನೆ ನಿಮಗೆ 100 ಪಾಯಿಂಟ್ ವರೆಗೆ ಕ್ಯಾಪ್ಚರ್ ಮಾಡಿ ಆಯ್ತು. ಅಷ್ಟು ಮಾತ್ರ ಅಲ್ಲ, ಅದೇ ಟ್ರೇಡನ್ನು ಬೆಳಗಿಂದ ಕೂತವರು 100 ಪಾಯಿಂಟ್ಸ್ ವರೆಗೂ ಕ್ಯಾಪ್ಚರ್ ಮಾಡಿದ್ದಾರೆ. ಇದು ಸ್ಟೂಡೆಂಟ್ಸ್ ಮಾಡಿರುವಂಥದ್ದು 193 ಇಂದ 301 ವರೆಗೆ. ಸೊ ಇದೆಲ್ಲ ಕ್ಯಾಪ್ಚರಿಂಗ್ ಕರೆಕ್ಟ್ ಎಕ್ಸಾಕ್ಟ್ ಪಾಯಿಂಟ್ ಅಲ್ಲಿ 100 ಪಾಯಿಂಟ್ ಅಂದ್ರೆ ಒಂದು ಲಾಟ್ ಅಲ್ಲಿ 7,500 ರೂಪಾಯಿ. ನೋಡಿ ಇಲ್ಲಿ ತಿರ್ಗಾ ಈಗೇನು 60 ಪಾಯಿಂಟ್ಸ್ ಕ್ಯಾಪ್ಚರ್ಡ್. ಸೊ ಮೊದಲು 10 ಪಾಯಿಂಟ್ ತಗೊಂಡ್ರೆ ಸಾಕು ಅಂತ ಇದ್ದಂತಹ ಕೋಸ್ಟಲ್ ಟ್ರೇಡ್ ಅವರ ಮೆಂಟಾಲಿಟಿ ಈಗ ಮಿನಿಮಮ್ 30 ಪಾಯಿಂಟ್ಸ್ ಬರ್ತಾ ಇದೆ, 105ರಿಂದ 135.
ಸೊ ರೀಸನ್ ಏನಂತ ಹೇಳಿದ್ರೆ ಅಕ್ಯುರೇಸಿ, ನಾವು ಮಾಡ್ತಾ ಇರುವಂತಹ ಸ್ಟಡಿ ಅಕ್ಯುರೇಸಿ ಕರೆಕ್ಟಾಗಿ ಬರ್ತಾ ಇದೆ. ಅದು ಎಕ್ಸಾಕ್ಟ್ಲಿ ಅದೇ ಝೋನನ್ನು ಸಪೋರ್ಟ್ ತಗೊಳುತ್ತೆ. ಮೇಲ್ ಬಂದಾಗ ಝೋನ್ ಬ್ರೇಕ್ ಆಗೋದಿಲ್ಲ. ತಿರ್ಗಾ ಝೋನ್ ಬ್ರೇಕ್ ಆದ್ಮೇಲೆ ರೀಟೆಸ್ಟ್ಗೆ ಎಂಟ್ರಿ ಬರಬೇಕಾದ್ರೆ ಅದು ಪಾಯಿಂಟ್ಸ್ ಅನ್ನ ಆಪ್ಷನ್ಸ್ ಅಲ್ಲಿ ಕೊಡೋದಿಲ್ಲ. ಆಪ್ಷನ್ಸ್ ಅಲ್ಲೂ ನಾವು ಅದೇ ತರ ಲೈನ್ ಹಾಕ್ತೀವಿ. ಆ ಲೈನ್ಸ್ ಹಾಕಿದಾಗ ನೋಡಿ, ಬೆಳಗ್ಗೆಯಿಂದ ಪುಟ್ ಆಪ್ಷನ್ ಅಲ್ಲಿ ಹೊರಟಂತಹ ಮಾರ್ಕೆಟ್ ನೋಡಿ, ಇಲ್ಲಿಂದ ಹೊರಟಂತಹ ಮಾರ್ಕೆಟ್ ಏಕ್ದಮ್ ರೀಟೆಸ್ಟ್ ಮಾಡಿಲ್ಲ, ಸೀದಾ ಹೋಯ್ತು. ಸೊ ಬ್ರೇಕ್ಔಟ್ ಅಲ್ಲಿ ತಗೊಂಡಿದ್ದಕ್ಕೆ ಎಕ್ಸಿಟ್ ಅನ್ನ 271ಗೆ ನಾವು ಮಾಡಿದ್ವಿ. ಅದಾದ್ಮೇಲೆ ಫಾಲ್. ಬೆಳಗ್ಗೆನೆ ಹೇಳಿದೀನಿ, ಇನ್ನು ಪಿ ನೋಡ್ಲೇಬೇಡಿ, ಸಿ ಕಡೆ ನೋಡೋಣ ಅಂತ. ಅದೇ ಪ್ರಕಾರವಾಗಿ ಸಿ ನೋಡ್ತಾ ಇದ್ವಿ. ಆ ಸಿನೂ ಅಷ್ಟೇ exactly zone by zone, zone by zone ಅಲ್ಲಿ ಮಾರ್ಕೆಟ್ ರಿವರ್ಸಲ್ ಆಗ್ತಾ ಬಂತು. ಸೊ ಮಾರ್ಕೆಟ್ ರಿವರ್ಸಲ್ ಆಗಿ ಎಕ್ಸಾಕ್ಟ್ ಆ ಝೋನ್ ಒಳಗೆ ಸ್ಟಕ್, ಆ ಝೋನ್ ಒಳಗೆ ಸ್ಟಕ್ ಆಗಿ ಮಾರ್ಕೆಟ್ ಮೂವ್ ಆಗಿಲ್ಲ, ವಾಪಸ್ ಬಂತು. ಸೊ ಇದಕ್ಕೆಲ್ಲ ರೀಸನ್ಸು is A study, ಆಯ್ತಾ? ಈಗ ಅದೆಲ್ಲ ಬಿಡೋಣ ಸರ್, ಇದು ಬೇಡ ಇದು ಬೇಡ, ನಮಗೊಂದು ಹೇಳ್ಕೊಟ್ಟಿದ್ದೀವಲ್ಲ 1 hour zone. 1 hour zone ಅಲ್ಲಿ ಏನಾಯ್ತು ಮಾರ್ಕೆಟ್? 1 ಅವರ್ ಝೋನ್ ಬೆಳಿಗ್ಗೆನೆ ನಿಮ್ಗೆ ಆಡಿಯೋ ಮೆಸೇಜ್ ಹಾಕಿದ್ದೀನಿ, ಏನು ಮಾರ್ಕೆಟ್ ಇವತ್ತು ಜಾಸ್ತಿ ಮೊಮೆಂಟಮ್ ಕೊಡಲ್ಲ ಅಂದ್ರೆ ಏನು, ಔಟರ್ ಸೈಡ್ ಹೋಗಲ್ಲ. 1 ಅವರ್ ಝೋನ್ ಅಲ್ಲಿ ಟ್ರೇಡ್ ಮಾಡೋರ್ಗೆ 1 2 3 4 ಆದ್ಮೇಲೆ ಔಟರ್ ಸೈಡ್ ಅಲ್ಲಿ ಹೋಗಲ್ಲ, ಇನ್ನರ್ ಸೈಡ್ ಅಲ್ಲೇ ನೋಡ್ಬೇಕು. ಪುಟ್ಟು ನೋಡೋದಿದ್ರು ನಮ್ಗೆ ಅದು ಇಲ್ಲಿ ರೀಟೆಸ್ಟ್ ಆದ್ರೆ ಮಾತ್ರ ನೋಡ್ಬೇಕು. ಇಲ್ಲಿ ಬಂದಾಗ ರೀಟೆಸ್ಟ್ ಹಾಕೊಂಡ್ರು ಶಾರ್ಟ್ ಟ್ರೇಡ್ ಸಿಕ್ಕಿರುತ್ತೆ, ಓಕೆನಾ? ಅದಾದ ನಂತರ ನೋಡಿ ಮಾರ್ಕೆಟ್ ಬ್ರೇಕ್ ಆಯ್ತು. ಅದಾದ್ಮೇಲೆ ಇನ್ನು ಅಲ್ಲೇ ರೀಟೆಸ್ಟ್ ಕರೆಕ್ಟ್ ಆಗಿಲ್ಲ, ತಿರ್ಗಾ ಮತ್ತೆ ಫಾಲ್. ಇದು ಗೊತ್ತಿದ್ದೆ, ನೀವು ಬೇಕಿದ್ರೆ ನೋಡಿ, ಮೆಸೇಜ್ ಅನ್ನ ನಾನು ಬೆಳಗ್ಗೆನೆ ಹಾಕಿದ್ದೀನಿ. ಆಡಿಯೋ ಮೆಸೇಜ್ ಮಾಡಿ ನೋಡಿ, ಆಡಿಯೋ ಮೆಸೇಜ್ 9:06ಕ್ಕೆ ಆಡಿಯೋ ಮೆಸೇಜು ಗ್ರೂಪಲ್ಲಿದೆ, ಕೋಸ್ಟಲ್ ಟ್ರೇಡರ್ ಗ್ರೂಪಲ್ಲಿದೆ. ಅದ್ರಲ್ಲಿ ಕ್ಲಿಯರ್ ಆಗಿ ಹೇಳಿದ್ದೀನಿ, ಇವತ್ತು ಮಾರ್ಕೆಟ್ ಸ್ವಲ್ಪ ಸರಿ ಇಲ್ಲ, ಜಾಗ್ರತೆಯಲ್ಲಿರಿ, ಲಾಸ್ ಮಾಡ್ಕೊಬೇಡಿ. ಯಾಕೆ ಅಂದ್ರೆ ನಿಮ್ಮ 1 ಅವರ್ ಝೋನಲ್ಲಿ ಟ್ರೇಡ್ ಸಿಗೋದಿಲ್ಲ ಅಂತ ನನ್ಗೆ ಗೊತ್ತು. ಅದಕ್ಕೆ ನಾನು ಫಸ್ಟೇ ನಿಮ್ಗೆ ಇನ್ಫಾರ್ಮ್ ಮಾಡಿ ಕೇರ್ಫುಲ್ ತಗೊಳಕ್ಕೆ ಹೇಳಿದ್ದು. ಅದೇ ಪ್ರಕಾರವಾಗಿ ನೋಡಿ, ಬೆಳಿಗ್ಗೆ ರನ್ ಆಗ್ಬೇಕಾದ್ರೆ ನೀವು ಹಿಡಿಯಲ್ಲ, ಮುಗೀತು. ಅದಾದ್ಮೇಲೆ ಇದು ರನ್ ಆಗ್ಬೇಕಾದ್ರೆ ರೀಟೆಸ್ಟ್ ಇಲ್ಲ, ಉಲ್ಟಾ ಹೋಗ್ತಿರುತ್ತೆ. ನೀವು ಪಿ ಸೈಡಲ್ಲೇ ಗಮನದಲ್ಲಿ ಇರ್ತೀರಿ, ಟ್ರೇಡ್ ಸಿಕ್ಕಿರಲ್ಲ. ಅದಾದ್ಮೇಲಿಂದ ಇಲ್ಲಿ ಮೆಲ್ದ ಮೇಲೆ ಸಿ ತಗೊಳಕ್ ಹೊರಟ್ರೆ ಅದು ಮತ್ತೆ ಫಾಲ್ ಆಗುತ್ತೆ. ಸೊ ಇದು ಮಾರ್ಕೆಟಿನ ಬಿಹೇವಿಯರ್, ಸರಿಯಾ? ಇದನ್ನ ಅರ್ಥ ಮಾಡ್ಕೊಳ್ಳಿ, ಕಲೀರಿ. ಸೊ ನೀವು ಕಲ್ತು ಮಾಡಿದ್ರೆ ಒಳ್ಳೆ ರೀತಿಯಲ್ಲಿ ಇನ್ಕಮ್ ಮಾಡ್ತೀರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you very much.